ನೋಡಿ ಸ್ನೇಹಿತರೆ, ಕುಣಿಗಲ್ DySP ಅವ್ರ ಫ್ಯಾಮಿಲಿ ಜೊತೆ ಫ್ಯಾಮಿಲಿನ ಕರ್ಕೊಳ್ಳೋದಕ್ಕೆ ಅಂತಾನೆ ಸರ್ಕಾರಿ ವೆಹಿಕಲ್ನ ಮಿಸ್ಯೂಸ್ ಮಾಡ್ಕೊತಾ ಇದಾರೆ. ಹಾಗಾಗಿ ನಾವ್ ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಾವು ಗಾಡಿನ ಅಡ್ಡಾಕ್ಲಿಕ್ಕೆ ಹೋದಾಗ
ಬಾಯ್ಲಿ ಬಾಯ್ಲಿ ಎಲ್ಲಿ ನಿಲ್ಲಿಸಪ್ಪ ಅವ್ರನ್ನೆಲ್ಲ? ಹಾ, ಇಳಿಸಿದಾರೆ ಅಲ್ಲಿ, ಲೇಡೀಸ್ ಇಳಿಸಿದಾರೆ.
ಇರಿ ಸರ್, ಸರ್ ಬಾ ಈ ಕಡೆ ಬಾ.
ಯಾಕೆ ನಿಲ್ಲಿಸ್ತಿಲ್ಲ? ಲೇಡೀಸ್ ವಿಡಿಯೋ ಆಯ್ತು.
ಲೇಡೀಸ್ ಇಲ್ಲಿ
ಹಾ ಹಾ ತೋರ್ಸೋಣ ವಿಡಿಯೋ.
ಅಲ್ಲ ವಿಡಿಯೋ ಇದೆ, ತಲೆಕೆಡ್ಸ್ಕೊಬಿಡಿ. ಅಲ್ಲ ಗಾಡಿ ನಿಲ್ಸಿದ್ರು ಯಾಕೆ ನಿಲ್ಸಿಲ್ಲ? ನೋಡಿ ಸ್ನೇಹಿತರೆ, ಇದು ಕುಣಿಗಲ್ಲು DSP ಏನ್ ಕಾರ್ ಏನಿದೆ, ಅವ್ರ ಫ್ಯಾಮಿಲಿನ ಕರ್ಕೊಂಡು ಇದು ಬೆಂಗಳೂರು ಹೋಗ್ತಾ ಇತ್ತು, ಯಾವ್ದೋ ಫಂಕ್ಷನ್ ಹೋಗ್ತಾ ಇತ್ತು. ನಾವು ಖಚಿತ ಮಾಹಿತಿ ತಿಳ್ಕೊಂಡು ನಾವು ಇಲ್ಲಿ ಗಾಡಿಗಳನ್ನ ಅಡ್ಡಾಕಕ್ಕೆ ಮರೂರು ಪೋಸ್ಟ್ ಹತ್ರ ನಾವು ಗಾಡಿಗಳನ್ನ ಅಡ್ಡಾಕಕ್ಕೆ ಬಂದು, ನಿಮ್ಮ ಹೆಸರು ಹೇಳಿ ಸರ್? ಕುಮಾರ್ ಎಂಬವರು ಕಾನ್ಸ್ಟೇಬಲ್, ಇವರು ಡ್ರೈವರು, DSP driver. ಗಾಡಿನ ನಿಲ್ಲಿಸ್ಲಿಲ್ಲ. ನಾವ್ ಹಿಂದೆನೆ ಫಾಲೋ ಮಾಡ್ಕೊಂಡ್ ಬಂದಿದೀವಿ. ಅಲ್ಲೆಲ್ಲೋ ಆ ಕಡೆ ಎಲ್ಲೋ ನಿಲ್ಸ್ಬಿಟ್ಟು ಗಾಡಿ ಅವ್ರನ್ನ ಫ್ಯಾಮಿಲಿ ಅವ್ರನ್ನ ಅವ್ರ ಯಾರೋ ಯಾರೋ ಲೇಡೀಸ್ ಮತ್ತೆ ಪಾಪು ಇದ್ರು.
ಮಕ್ಕಳೆಲ್ಲ ಇದ್ರು
ಹಾಗಾಗಿ ಗಾಡಿನ ಅಲ್ಲಿ ಅವ್ರನ್ನ ಯಾರನ್ನ ಯಾರಿದ್ರು ಲೇಡೀಸ್ ಅವ್ರನ್ನ ನಿಲ್ಲಿಸ್ಬಿಟ್ಟು ಗಾಡಿನ ತಿರ್ಗ ಮತ್ತೆ ಇಲ್ಲಿ ಯಾವ್ದು ಮಾದಗೊಂಡಳ್ಳಿ ಹತ್ರ ರಿವರ್ಸ್ ತಗೋತಾ ಇದಾರೆ.
ಅಲ್ಲೇ ನಿಲ್ಸಿದಾರೆ, ಅಲ್ಲಿ ಲೇಡೀಸ್ ಇದಾರೆ, ಅಲ್ಲಿ ಹೋಗೋಣ.
ಅಲ್ಲೇ ನಿಲ್ಲಿಸಿ ರಿವರ್ಸ್ ತಗೋತಾ ಇದಾರೆ. ಲೇಡೀಸ್ ಎಲ್ಲ ಕುಂತಿದ್ರು, ನಾನು ನೋಡಿದೀನಿ. ಇವ್ರೇನಾ?
ಅವರೇ ಅವರೇ ಇರೋದು ಲೇಡೀಸ್ ಎಲ್ಲ.
ಎಲ್ಲಿ ಸರ್ ಅವರು?
ವಿಡಿಯೋ ತೋರ್ಸೋಣ.
ಮತ್ತೆ ಗಾಡಿ ಅಲ್ಲಿ ನಿಲ್ಸಲ್ಲ, ಯಾಕೆ ನಿಲ್ಲಿಸ್ತೀರಾ ನೀವು ಗಾಡಿಗಳನ್ನ? ಈಗ ಎಲ್ಲಿ ಹೋಗ್ತಿದೆ ಸರ್ ಗಾಡಿ ಇದು? ಅಲ್ಲ, ಆ ಕಡೆಯಿಂದ ಬಂದ್ರಲ್ಲ ಗಾಡಿ, ಈ ಕಡೆ ಎಲ್ಲಿ ಹೋಗ್ತಾ ಇತ್ತು ಗಾಡಿ ಸರ್ ಅಂದೆ.
ಎಲ್ಲೂ ಇಲ್ಲ.
ಮತ್ತೆ ರಿವರ್ಸ್ ತಗೊಂಡಿದ್ರ ಈ ಕಡೆ ಹೋಗ್ತಾ ಇದ್ದೀರಾ ನೋಡಿ. ಇವತ್ತು ಸರ್ಕಾರಿ ಅಧಿಕಾರಿಗಳು ಮತ್ತೆ ಸರ್ಕಾರಿ ಪೊಲೀಸ್ ಇಲಾಖೆ ಏನು ಸರ್ಕಾರದಿಂದ ಬರ್ತಾ ಸರ್ಕಾರಿ ವೆಹಿಕಲ್ಗಳನ್ನ ದುರ್ಬಳಕೆ ಮಾಡ್ಕೊಂಡು ಇವತ್ತು ಅವ್ರವ್ರ ಸ್ವಂತ ಸ್ವಂತ ಇದಕ್ಕೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದಾರೆ.
ಮಿಸ್ಗೈಡು
ಅವ್ರೇನಾ ಕುಂತಿರೋದು? ಅವ್ರೇನಾ ಲೇಡೀಸು?
ಕರೆಕ್ಟಾಗಿ ಹೇಳಿ ಸುಮ್ಮನೆ.
ಸುಮ್ಮನೆ ಮಾಡ್ಕೋಬೇಡಿ. ಇವ್ರದ್ದು ಇವ್ರ ಫೋಟೋ ತೆಗೀರಿ.
ವಿಡಿಯೋ ಅಲ್ಲೂ ವಿಡಿಯೋ ಐತಲ್ಲಿ, ಫುಲ್ ಲೇಡೀಸ್ ಎಲ್ಲ ಕೂತಿದ್ರು.
ಹಾ, ಲೇಡೀಸ್ ಎಲ್ಲ ಕುಣಿಸ್ಕೊಂಡು ನೀವು ನಿಮ್ಮ ಸ್ವಂತ ಇದಕ್ಕೆ ಮಾಡ್ಕೊಳ್ಳೋದಕ್ಕೆ ಪಾಪ ಇವ್ರದ್ದೇನ್ ತಪ್ಪಿಲ್ಲ. ಏಕೆಂದ್ರೆ ಅವ್ರ ಮೇಲಧಿಕಾರಿಗಳು ಹೇಳಿರ್ತಾರೆ, ಇವ್ರು ಅವ್ರ ಕೆಲಸ ಮಾಡ್ತಾ ಇರ್ತಾರೆ, ಅದು ಬಿಟ್ರೆ ಇನ್ನೇನಿಲ್ಲ.
ಅಲ್ಲ, ಇವ್ರು ಯಾಕೆ ಲೇಡೀಸ್ನ ಯಾಕೆ ಬಿಟ್ರು? ಇವ್ರು ಯಾಕೆ ಇದು ಕಳ್ತಾನಲ್ವ ಇದು?
ನನ್ಗನ್ಸಿ ಮಟ್ಟಿಗೆ ಅವರೇ ಅನ್ಸುತ್ತೆ, ನನ್ಗನ್ಸಿ ಮಟ್ಟಿಗೆ ಅವರೇ ಅನ್ಸುತ್ತೆ, ಅಲ್ಲಿರೋರು ಅವರೇ ಅನ್ಸುತ್ತೆ. ಹಾ ನೋಡಿ ಇಲ್ಲಿ ಮಾತ್ ನೋಡಿ, ಈ ಕಡೆ ಇಡಿ, ಈ ಕಡೆ ಇಡಿ. ಎಲ್ಲಿ ಮರೂರು ನಾವು ಗಾಡಿ ಅಡ್ಡಾಕಿದ್ಕೆ ಗಾಡಿ ತಂದು ನಿಲ್ಲಿಸಿ ಇಲ್ಲಿ ಮಾದೇಗೊಂಡನಹಳ್ಳಿ ಹತ್ರ ಬಂದು ಅವ್ರ ಫ್ಯಾಮಿಲಿನ ಬಸ್ ಸ್ಟಾಪ್ ಹತ್ರ ನಿಲ್ಸ್ಬಿಟ್ಟು ಯೂ ಟರ್ನ್ ತಗೋತಾ ಇದಾರೆ ಗಾಡಿ.
ಅವರೇ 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 ಲೇಡೀಸು,
ಯಾರ್ದು?
ಅವರೇ ಲೇಡೀಸ್.
ಕುಣಿಗಲ್ DSP ಅವ್ರದ್ದು ಗಾಡಿ. ಈ ತರ ಮಿಸ್ಯೂಸ್ ಮಾಡ್ಕೊತಾ ಇದಾರೆ.
ಇವರ
ನಾವು ಪ್ರಶ್ನೆ ಮಾಡಕ್ ಬಂದ್ರೆ ಗಾಡಿಗಳು ನಿಲ್ಲಿಸ್ತಾ ಇಲ್ಲ, ಹೋಗ್ತಾ ಇದಾರೆ.
ಏನ್ ಅರ್ಥ ಇದು?
ಹೇಳಿ ಸರ್, ಕರೆಕ್ಟಾಗಿ ಹೇಳಿದ್ರೆ ಸರೋಗುತ್ತೆ.
ಕರೆಕ್ಟಾಗಿ ಹೇಳಿ, ಇಲ್ಲ ಅವ್ರು ತಪ್ಪಿಸಿ ಹಾಕತ್ತಾರೆ.
ನಿಂದಲ್ಲಿ ವಿಡಿಯೋ ಮಾಡು, ವಿಡಿಯೋ ಮಾಡು, ಅಡಿಗೆ ಬಿಡಪ್ಪ.
ಆಗ್ತೇನೆ.
ಹೇಳಿ ಸರ್, ಎಲ್ಲಿ ಹೋಗ್ತಾ ಇದ್ರು ಗಾಡಿ? ಯಾರು ಕರ್ಕೊಂಡು ಹೋಗ್ತಾ ಇದ್ರಿ?
ಈ ಕಡೆ ಈ ಕಡೆ ಹೇಳಿ, ಆ ಕಡೆ ಏನ್ ಬೇಡ. ಅಲ್ಲಿ ಫ್ಯಾಮಿಲಿ ಅಲ್ಲಿದ್ರೆ ಅಲ್ಲಿ ಕುಣಿಸಿದ್ರೆ ಬಸ್ ಸ್ಟಾಪ್ ಹತ್ರ ಕುಣಿಸಿದ್ರೆ ಬಿಡಿ.
ಹೌದೌದೌದು,
ಈಗ ಹೇಳಿ ಸರ್, ಇಲ್ಲಿ ಹೋಗ್ತಾ ಇದ್ರಿ. ಅಲ್ಲ, ನಾನು ಕೇಳ್ತೀನಿ, ಕರೆಕ್ಟ್ ನಾರ್ಮಲ್ ಆಗಿ ಕೇಳ್ತೀನಿ. ಅಲ್ಲಿ ಮರಳು ಬಸ್ ಹತ್ರ ಗಾಡಿನ ನಿಲ್ಲಿಸಿ ಅಂತ ಅಂದೆ, ನೀವು ನಿಲ್ಲಿಸ್ತಿಲ್ಲ. ನಾನು ವಿಡಿಯೋ ಆಗಿದೆ, ಲೈವ್ ಆಗಿದೆ, ಫ್ಯಾಮಿಲಿಲಿ ಅವ್ರ ಲೇಡೀಸ್ ಮತ್ತೆ ಮಕ್ಕಳು ಇದ್ರು, ನಾನು ನೋಡಿದ್ದೀನಿ ಕಣ್ಣಾರೆ. ಸುಳ್ಳ ಕೇಳ್ತೀರಾ ನೀವು? ತಿರ್ಗಾ ಮತ್ತೆ ಅಲ್ಲಿ ಒಳಗಡೆ ಹೇಳ್ಕೊಂಡು ತಿರ್ಗಾ ಸ್ಟ್ರೈಟ್ ಬಂದು ಗಾಡಿ ನಿಲ್ಲಿಸ್ತಿಲ್ಲ. ಸ್ಪೀಡ್ ಆಗಿ ಬಂದು ಇಲ್ಲಿ ಬಸ್ ಸ್ಟಾಪ್ ಹತ್ರ ಗಾಡಿನ ಅವ್ರನ್ನ ಇಲ್ಲಿ ಇಳಿಸ್ಬಿಟ್ಟು ನೀವು ತಗೊಂಡು ಈ ಕುಣಿಗಲ್ ಹೋಗ್ತಾ ಇದೀನಿ ಅಂತೀರಾ. ತಿರ್ಗಾ ಕುಣಿಗಲಲ್ಲಿ ಯಾಕೆ ಈ ಕಡೆ ಹೋಗ್ತಾ ಇದ್ದೀರಾ? ನಿಮ್ಗೆ ಊರಿಗೆ ಬರೋದೇ ಇಲ್ವಲ್ಲ? ಏನೋ ಒಂದು ಇದಿರ್ಬೇಕು ತಾನೆ, ಏನೋ ಒಂದು ಕಾರಣ ಇರ್ಬೇಕು ತಾನೆ ಈ ಕಡೆ ಬರೋದಕ್ಕೆ ನೀವು. ಅಲ್ಲ, ಸುಮ್ಮನೆ ಬರಕ್ಕಾಗತ್ತಾ ನಿಮ್ನ ಅಲ್ಲಿಂದ ಫಾಲೋ ಮಾಡ್ಕೊಂಡು? ನಾವು ಅವಾಗಿಂದ ನೀವು ಗಾಡಿ ಬಿಟ್ಟಾಗಿಂದನೂ ಬರೋಗಿಂದನೂ ನಾವು ಇಲ್ಲೇ ಇದೀವಿ, ಆಯ್ತಾ? ನಿಮ್ಮ ಫ್ಯಾಮಿಲಿ ಈಗ ಹೋಗ್ತಾ ಇರೋದು ನೋಡಿದೀವಿ, ಎಲ್ಲಾನು ಮಾಡಿದೀವಿ. ಆದ್ರೂ ನೀವು ಅಲ್ಲಿ ಅವರ ಫ್ಯಾಮಿಲಿ ಪಾಪ ಅಲ್ಲಿ ಇಳಿಸು, ಅಲ್ಲಿ ಕುಂತ್ಬಿಟ್ಟು ಊಟ ತಗೊಂಡು ಹೋಗ್ತಾ ಇದೀರಾ, ಹೆಂಗಿದು? ಅಲ್ಲ, ಸರ್ಕಾರಿ ವೆಹಿಕಲ್ ಯಾಕೆ ಮಿಸ್ಯೂಸ್ ಮಾಡ್ಕೊತಾ ಇದ್ದೀರಾ? ಈಗ ಮಾಡ್ಕೊಂಡಿದ್ದೀರಲ್ಲ. ನಾವು ಅಲ್ಲಿನ ಮರೋ ಹ್ಯಾಂಡ್ ಪೋಸ್ಟ್ ಇಂದನೂ ಸಹ ಜಂಕ್ಷನ್ ಇದೆಯಲ್ಲ ನೋಡಿ ಸ್ನೇಹಿತರೆ, ಮರೋ ಹ್ಯಾಂಡ್ ಪೋಸ್ಟ್ ಜಂಕ್ಷನ್ ಇಂದನೂ ಇಲ್ಲಿವರೆಗೂ ಇವ್ರನ್ನ ಫಾಲೋ ಮಾಡ್ಕೊಂಡ್ ಬಂದಿದೀವಿ. ಇವ್ರನ್ನ ಹಾಫ್ ಅನ್ ಅವರ್ ಇಂದ ಇಲ್ಲೇ ಕಾದಿದೀವಿ ಗಾಡಿ ಬರುತ್ತೆ ಅಂತ. ಬಂದ ಮೇಲೆ ಗಾಡಿನ ಇವ್ರು ನಾನು ಅಡ್ಡ ಹಾಕ್ದೆ ನಿಲ್ಲಿಸ್ತಿಲ್ಲ, ಹಿಂದೆನೆ ನಮ್ಮ ಗಾಡಿನಲ್ಲಿ ಫಾಲೋ ಮಾಡ್ಕೊಂಡು ಹಿಂದೆನೆ ಬಂದಿದೀವಿ. ಅವ್ರು ಏನು ಅವ್ರ ಫ್ಯಾಮಿಲಿ ಏನಿದೆ ಅವ್ರನ್ನ ಪಾಪ ಲೇಡೀಸ್ ನ ಅಲ್ಲಿ ಬಸ್ ಸ್ಟಾಪ್ ಹತ್ರ ಕುಣಿಸಿದ್ರೆ ಊಟ ತಗೊಂಡು ಏನೋ ಗಾಡಿ ರಿಪೇರಿ ಇತ್ತು ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಮೇಲಧಿಕಾರಿಗಳನ್ನ ಕೇಳಿ ನಾವು ಕೊಡ್ತೀವಿ. ಇದೇ ತರ ನೀವು ಮಿಸ್ಯೂಸ್ ಮಾಡ್ಕೊತಾ ಇದ್ರೆ ಇದು ಯಾಕೆ ಇದೆಯಲ್ಲ ಸರ್, ಲಾಗ್ ಬುಕ್ ಎಲ್ಲ ಇದೆ ಸರ್ ನಿಮ್ದು? ಲಾಗ್ ಬುಕ್ ಇದೆ ಎಲ್ಲಿದೆ ಸರ್? ಈಗ ನೀವು ಎಲ್ಲಿ ಹೋಗ್ತಾ ಇದ್ರಿ? ಈ ಕುಣಿಗಲ್ ಹೋಗ್ತಾ ಇದೀರಾ? ಮತ್ತೆ ಯೂ ಟರ್ನ್ ಮಾಡ್ಕೊಂಡಲ್ಲ ಯಾಕೆ?
ಕರೆಕ್ಟ್ ಸತ್ಯ ಹೇಳಿ, ಇವೆಲ್ಲ ಸುಳ್ಳು ಬೇಡ ಸರ್. ಮರೆ ಮಾಚ್ತಾ ಇದೀರ, ಇದೆಲ್ಲ ತಪ್ಪು. ಅಲ್ಲಿ ಕುಂಡಿಸಿದಿರ ಲೇಡೀಸ್ನ, ಹೋಗೋಣ ಅಲ್ಲಿ ತೋರ್ಸೋಣ ಅವ್ರನ್ನ. ಯಾಕಿದೆಲ್ಲ
ಯಾರವರು ಬಸ್ ಹತ್ತೋದ್ರಲ್ಲ ಯಾರವರು ನೋಡಿ ಸ್ನೇಹಿತರೆ, ಈಗ ಅವ್ರ ಬಸ್ ಹತ್ತಿ ಯಾರೋ DSP ಅವರು ಯಾರೋ ಅವರು ರಿಲೇಷನ್ ಇದ್ರು ಯಾರಿದ್ರೋ ಗೊತ್ತಿಲ್ಲ, ಅವ್ರಿಗೆ ಬಸ್ ಹತ್ತಿ ಹೋಗ್ತಾ ಇದಾರೆ. ಎಲ್ಲಿಗೆ ಬೆಂಗಳೂರಿಗೆ ಎಲ್ಲಿಗೆ ಹೋಗ್ತಾರೋ ಗೊತ್ತಿಲ್ಲ, ಹೋಗ್ತಾ ಇದಾರೆ.
ಏನ್ ಅರ್ಥ? ಅಲ್ಲಲ್ಲ, ಲೇಡೀಸ್ ಕರ್ಕೊಂಡೋಗಿ ಏನ್ ಅರ್ಥ ಇದು?
ಆದ್ರೆ ಗಾಡಿಲಿ ಹೋಗ್ತಾ ಇದಾರೆ.
ಅರ್ಥ ಏನು? ಫ್ಯಾಮಿಲಿ ಯಾರು ಇನ್ಯಾರು?
ಕುಣಿಗಲ್ DSP ಅವ್ರ ಹೆಸರೇನು ಸರ್? DSP. ಈ ತರ ಇವತ್ತಿನ ದಿನಕ್ಕೆ ಏನು ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳು ಮತ್ತೆ ವೆಹಿಕಲ್ಗಳನ್ನ, ಸರ್ಕಾರಿ ವಾಹನಗಳನ್ನ ದುರ್ಬಳಕೆ ಮಾಡ್ಕೊಂಡು ಅವರು ಸ್ವಂತ ಸ್ವಂತ ಕೆಲಸಗಳಿಗೆ ಉಪಯೋಗಿಸ್ಕೊಂಡು ನಮ್ಮ ತೆರಿಗೆ ಹಣಗಳನ್ನ ಇವರು ಪೋಲ್ ಮಾಡ್ಕೊಂಡು ಆ ಸ್ವಂತ ವೆಹಿಕಲ್ಗಳಲ್ಲಿ ಉಪಯೋಗಿಸಲಿ, ನಮ್ಮ ಸರ್ಕಾರಿ ವೆಹಿಕಲ್ಗಳನ್ನ ಯಾಕೆ ಇವರು ಉಪಯೋಗಿಸ್ಬೇಕು? ಅದ್ರ ಪ್ರಶ್ನೆ ಮಾಡಕ್ ಬಂದ್ರೆ ಗಾಡಿಗಳ ನಿಲ್ಸಲ್ಲ, ಮತ್ತೆ ಮೇಲೆ ಹತ್ಸಕ್ ಬರ್ತಾರೆ. ನಾವ್ ಅಲ್ಲಿಂದ ಫಾಲೋ ಮಾಡ್ಕೊಂಡ್ ಬಂದಿದ್ದೀವಿ. ಇವರು ಕುಮಾರ್ BR ಅವ್ರ ಅನ್ನೋರು ಗಾಡಿ ನಿಲ್ಲಿಸ್ಲಿಲ್ಲ, ಗಾಡಿ ನಿಲ್ಲಿಸ್ಲಿಲ್ಲ.
ಇವ್ರದ್ದು ಮೂಲ ತಪ್ಪು.
ಗಾಡಿ ನಿಲ್ಲಿಸಿ ಅಲ್ಲೇ ಮಾತಾಡಿದ್ರೆ ಸರೋಗಿರೋದು. ಗಾಡಿ ನಿಲ್ಲಿಸಿಲ್ಲ. ಅಲ್ಲಿಂದ ಫಾಲೋ ಮಾಡ್ಕೊಂಡ್ ಬಂದು ಇಲ್ಲಿ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಮಾದನಾಕೊಂಡಳ್ಳಿ ಹತ್ರ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಅವ್ರ ಬಸ್ ಹತ್ಸಿ ಇವ್ರ ಕಡೆಯಿಂದ ನಾನು ಎಲ್ಲ ಗಾಡಿ ರಿಪೇರಿ ಇತ್ತು ಹೋಗ್ತಾ ಇದ್ದೆ. ಗಾಡಿ ರಿಪೇರಿ ಇರೋರು ಯೂಟರ್ನ್ ಹಾಕಿ ಮಾಡ್ಕೋಬೇಕು. ನಾವು ಅಲ್ಲಿಂದ ಫಾಲೋ ಮಾಡ್ಕೊಂಡ್ ಬಂದಿದ್ದೀವಿ, ಅಲ್ಲಿಂದ ಲೈವ್ ಆಗಿದೆ. ಆದ್ರೂ ಇವರು ಈ ತರ ಗಾಡಿನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಹೇಳಿ ಸರ್, ಈಗ ಏನ್ ಹೇಳ್ತೀರಿ ಹೇಳಿ ನಿಮ್ಗೆ? ಅವ್ರ DySP ಹೆಸರೇನು? ಕುಣಿಗಲ್ DySP ಹೆಸರೇನು ಹೇಳಿ ಸರ್? ಹೇಳಿ, ಪರವಾಗಿಲ್ಲ, ನನಗೆ ಗೊತ್ತಾಗೆ ಆಗುತ್ತಲ್ಲ. DySP ಹೆಸರು ಹೇಳಿ.
ಸಾಹೇಬ್ರಿಗೆ ಮಾತಾಡ.
ಅಲ್ಲ, ಸಾಹೇಬ್ರ ಹತ್ರ ಮಾತಾಡೋದಲ್ಲ, ಹೇಳಿ ಸರ್, ಅವ್ರ ಹೆಸರು ಹೇಳಿ ಹೋಗ್ಲಿ. ಅವ್ರ ಹೆಸರೇನು? ನವೀನ್ ಅಂತನಾ ಏನು? ಕುಮಾರ್, DySP Kumar ಅಂತ ತಾನೆ ಇರೋ ಕುಣಿಗಲ್ಲು.
ಈಗ ಫಸ್ಟ್ ಈ ಮೂಲ ತಿರುಗಿಸ್ಕೊಂಡಿದ್ದೆ ಯಾಕೆ ಸರ್ ಯೂ ಟರ್ನು?
ಈಗ ಯೂಟರ್ನ್ ತಿರ್ಸ್ಕೊಂಡ್ರಿ
ಅದನ್ನ ಹೇಳಿ.
ರಿಪೇರಿಗೆ ಬಿಡ್ಬೇಕು ಗಾಡಿ.
ಎಲ್ಲಿ ರಿಪೇರಿ? ರಿಪೇರಿ ಇದೆಯಾ ಗಾಡಿ?
ಏನ್ ರಿಪೇರಿ ಇದೆ ಸರ್?
ಏನ್ ರಿಪೇರಿ ಇದೆ?
ಮಾರುತಿ.
ಆ ಲೇಡೀಸ್ನ ಇಳಿಸಿದ್ರಲ್ಲಿ ಯಾರು ಅವ್ರ ಲೇಡೀಸು?
ಯಾರು
ಇಲ್ಲ ಫ್ಯಾಮಿಲಿ ಆಗಿರ್ಬೇಕು, ಇಲ್ಲ ಬೇರೆ ಏನಾದ್ರು ಇರ್ಬೇಕು. ಏನಿದು?
ಯಾರು ಇಲ್ಲ ಗಾಡಿ.
ನಿಲ್ಸ್ಬಿಟ್ರಲ್ಲ ಗಾಡಿನಲ್ಲಿ, ಅಲ್ಲಿ ಇಳಿಸ್ರಲ್ಲ.
ವಿಡಿಯೋ ತೋರ್ಸದಾ? ವಿಡಿಯೋ ತೋರ್ಸದಾ? ಕುಣಿಗಲ್ಲಿಂದ ಫುಲ್ಲು ನಿಮ್ಮನ್ನ ಫಾಲೋ ಮಾಡ್ಕೊಂಡ್ ಬಂದಿರೋದು ಇಲ್ಲಲ್ಲ. ಯಾಕೆ ಸುಳ್ಳು ಹೇಳ್ತೀರಾ ಸರ್? ಇದೇ ಅನ್ಯಾಯದಲ್ಲಿ ಇನ್ನೂ ಎಷ್ಟು ವರ್ಷ ಬದುಕ ನಾವು? ಹಾ.
ಸ್ವಂತ ವೆಹಿಕಲ್, ಸ್ವಂತ ಕೆಲಸಗಳಿಗೆ ಅವರು ಯಾರೋ DySP ಆಗಿರ್ಬೋದು ಕುಮಾರ್, ಅವ್ರ ಕೆಲಸಗಳಿಗೆ ಅವರು ಈ ಸರ್ಕಾರಿ ವಾಹನವನ್ನ ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಕಾನೂನಲ್ಲಿ? ಹೇಳಿ, ಕಾನೂನಲ್ಲಿ ಇದೆಯಾ? ಏನಿದ್ರು ಏನು ಅವ್ರದ್ದು ಏನಿದೆ ಡ್ಯೂಟಿ ಟೈಮ್, ಆ ಟೈಮ್ನಲ್ಲಿ ಅವ್ರದ್ದು ಏನಿದೆ ಅದ್ರ ಮೇಲೆ ಅದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಕೊಟ್ಟಿದ್ರೆ ನೀವು ದುರ್ಬಳಕೆ ಯಾಕೆ ಮಾಡ್ಕೊತೀರಾ ಗಾಡಿಗಳನ್ನ? ಮತ್ತೆ ಈಗ ಮಾಡ್ಕೊಂಡಿದ್ದೀರಲ್ಲ, ನಾವು ಅಲ್ಲಿಂದನೇ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀವಿ. ಫ್ಯಾಮಿಲಿ ಮತ್ತೆ ಫ್ಯಾಮಿಲಿ ಇತ್ತು, ಈಗ ಇಳಿಸ್ಬಿಟ್ಟು ಬಸ್ ಹತ್ಸ್ಬಿಟ್ಟು ನೀವು, ನಾವು ಬೈಕಲ್ಲಿ ಬಂದಿದ್ದೀವಿ ನೋಡಿ ಸ್ನೇಹಿತರೆ, ನಾವು ಬೈಕಲ್ಲಿ ಬಂದಿದ್ದು, ಇವು ಕಾರು. ನಾವು ಬೈಕ್ ನಲ್ಲಿ ಇವ್ರನ್ನ ಕಾಲ್ ಫಾಲೋ ಮಾಡಕ್ಕಾಗತ್ತಾ? ಇವ್ರನ್ನ ಚೇಂಜ್ ಮಾಡಕ್ಕಾಗತ್ತಾ? ಆದ್ರೂ ನಮ್ ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ಗಾಡಿನ ನಮ್ಮ ಬಿಟ್ಟು ಅಲ್ಲಿಂದನೂ ಫಾಲೋ ಮಾಡ್ಕೊಂಡ್ ಬಂದಿದ್ದೀವಿ. ಫಾಲೋ ಮಾಡ್ಕೊಂಡ್ ಬಂದ್ರು ಗಾಡಿನ ಇವ್ರು ನಿಲ್ಲಿಸ್ಲಿಲ್ಲ. ಮತ್ತೆ ಈಗ ಅಲ್ಲಿ ಬಸ್ ಸ್ಟಾಪ್ ಹತ್ರ ನಿಲ್ಲಿಸ್ಬಿಟ್ಟು ಯೂ ಟರ್ನ್ ಮಾಡ್ಕೊಂಡು ಹಿಂಗ್ ಬರ್ತಾ ಇದ್ರೆ ನಾವ್ ಇಲ್ಲಿ ಗಾಡಿ ಅಲ್ಲಿ ಹಾಕ್ಬಿಟ್ಟು ಬಂದು ಇವ್ರನ್ನ ಪ್ರಶ್ನೆ ಮಾಡ್ತಾ ಇದೀವಿ. ಇಲ್ಲ ಗಾಡಿ ಏನೋ ರಿಪೇರಿ ಇತ್ತು ಹೋಗ್ತಾ ಇದ್ದೆ, ಈ ತರ ಕುಣಿಗಲ್ ಹೋಗ್ತಾ ಇದೀನಿ. ನಿಮ್ ಮೊದ್ಲಿಂದಲೂ ಲೈವ್ ನೋಡಿರ್ಬೇಕು. ಈ ತರ ಮಿಸ್ಯೂಸ್ ಆಗ್ತಾ ಇದೆ. ನಾವೇನ್ ಮೇಲಾಧಿಕಾರಿಗಳಿಗೆ ಏನ್ ಕೊಡ್ತೀವಿ ದೂರು ನೋಡೋಣ, ಆಯ್ತು ಕೊಡ್ತೀವಿ. ಆ SP ಅವ್ರಿಗೆ ಹೇಳ್ತೀವಿ ಸರ್ಕಾರಿ ವೆಹಿಕಲ್ಗಳನ್ನ ದುರುಪಯೋಗ ಮಾಡ್ಕೊತಾ ಇದ್ದಾರೆ ಅಂತ. ಇಲ್ಲಿಗೆ ಎರಡು ಮಾತು ಹೇಳಿ ನಾನು ಮುಗಿಸ್ತೀನಿ. ಕುಮಾರ್.